ಸೊ ವಿಶ್ವಗುರು ಬಸವ ಜಯಂತಿಯ ಶುಭಾಶಯವನ್ನು ನಾಡಿಗೆ ಹೇಳೋದ್ರ ಮೂಲಕ ಇವತ್ತು ಸರಳವಾದಂಥ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ ಸೊ ಇಡೀ ಒಂದು ರೀತಿ ನಾಡಿನ ಸರ್ಕಾರದ ಕಾರ್ಯಕ್ರಮ ನಾಡಿನ ಎಲ್ಲ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಬಸವ ಜಯಂತಿಯನ್ನು ಆಚರಣೆ ಇದ್ದೀವಿ ಅದೇ ರೀತಿ ಮಂಡ್ಯದಲ್ಲೂ ಸಹ ಆಚರಣೆ ಮಾಡಿದ್ವಿ ಏನಂದರೆ ಹಾಂ ಈಗ ಕೇಂದ್ರ ಸರ್ಕಾರ ಏನೇನು ಕಾರ್ಯಕ್ರಮ ತಗೊಳ್ಳುತ್ತೆ ತಗೊಳ್ಳಿ ಅವ್ರ ಕೈಲಿ ಅಧಿಕಾರ ಇದೆ ನೋಡಿ ನಮ್ಮ ಒಬ್ಬರ ಪ್ರಾಣವ ಅಟ್ಟೆ ಸಾವಿರ ಜನ ಪ್ರಾಣವೂ ಅಟ್ಟೆ ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಪ್ರಾಣಕ್ಕೆ ಬೆಲೆ ಇರುತ್ತೆ ಕುಟುಂಬದಲ್ಲಿ ಏನು ಇಪ್ಪತ್ತಾರು ಇಪ್ಪತ್ತೇಳು ಜನ ಮರಣ ಹೊಂದಿದ್ದಾರೆ ಅವ್ರಿಗೆ ನಮ್ಮ ಸರ್ಕಾರ ನಮ್ಮ ರಾಜ್ಯದವ್ರಿಗೆ ಏನು ಲಕ್ಷ್ಯ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರದಿಂದ ಅವರಿಗೆ ಈ ರೀತಿ ದೊಡ್ಡ ಅನಾಹುತ ಆಗಿರೋದ್ರಿಂದ ಅವರಿಗೆ ಪರಿಹಾರ ಸೂಕ್ತ ಮತ್ತು ಅವ್ರ ಕುಟುಂಬದಲ್ಲಿ ನಿರ್ವಹಣೆ ನಿರ್ವಹಣೆಗಾರಗಾರ ಒಬ್ಬರಿಗೆ ಒಂದು ಕೇಂದ್ರ ಸರ್ಕಾರದ ಒಂದು ಕಚೇರಿನಲ್ಲಿ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಆಗಿರ್ಬೋದು ಒಳಗಡೆ ಆಗಿರ್ಬೋದು ಉಗ್ರರ ಒಂದು ದಾಳಿಗೆ ಬಲಿಯಾಗ್ದಂಗೆ ನೋಡ್ಕೊಳ್ತಕ್ಕಂಥ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರ ತಗೋಬೇಕಾಗತ್ತೆ ಅದನ್ನು ಮಾಡೋದು ಇವತ್ತಿನ ಏನೇನು ಅವ್ರು ತೀರ್ಮಾನ ತಗೋತೇ ಅಂದರೆ ತಗೊಳ್ಳಿ ನಮ್ಮ ರಾಷ್ಟ್ರೀಯ ನಾಯಕರು ಲೋಕಸಭಾ ನಾಯಕರು ರಾಜ್ಯಸಭಾ ನಾಯಕರು ಎಲ್ಲರೂ ನಾವು ಅದಕ್ಕೆ ಸಪೋರ್ಟ್ ಇದ್ದೀವಿ ಅಂತ ಪ್ರಶ್ನೆಯನ್ನು ಮಾಡಿ ಅವರು ಯುದ್ಧ ಬೇಡ ಅನ್ನೋ ಹೇಳಿಕೆ ಆಯಿತು ಅವ್ರು ಹೇಳೋರು ಕ್ಲಾರಿಫೈ ಮಾಡೋರು ಈ ಸಂದರ್ಭದಲ್ಲಿ ಮೊದಲು ನಾವು ಆದ್ಯತೆ ಆದ್ಯತೆಯಾದ ಕೊಡಬೇಕು ಅಂತ ಹೇಳಿದಂಥ ಅಷ್ಟೇ ಅದನ್ನು ರಾಜಕೀಯವಾಗಿ ತಿರುಗಡೆ ರಾಜಕೀಯವಾಗಿ ಅದನ್ನು ಈ ಸಾವುನಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಬಿ ಜೆ ಪಿ ಕಲ್ಚರ್ಗೆ ನಾವೇನು ಮಾಡೋಕ್ಕಾಗತ್ತೆ ಮಾಡಿಕೊಳ್ಳಿ ಈಗ ಅವ್ರಿಗೆ ಏನೂ ವಿಚಾರ ಇಲ್ಲ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಇಂಥ ವಿಚಾರನೇ ಮುಂದಿಟ್ಕೊಂಡು ಮಾಡಬೇಕಾಗತ್ತೆ ಅದು ಏನು ನಮಗೆ ನಾಚಿಕೆ ಆಗತ್ತಪ್ಪ ನಮಗೆ ಇಂಥ ನಮಗೆ ಒಬ್ಬರು ಯಾರೋ ನೋನಲ್ಲಿ ಒಬ್ಬರ ಸಾವಿನಲ್ಲಿ ಒಬ್ಬರ ದುಃಖದಲ್ಲಿ ಒಬ್ಬರ ಕಷ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ ನಮ್ಮ ಕೈಲಾದರೆ ಅದನ್ನು ಬಗೆಹರಿಸ್ಬೇಕು ಇಲ್ಲ ಅಂದರೆ ದೇವರಲ್ಲಿ ಬೇಡ್ಕೋಬೇಕು ಇದು ಆಗ್ದಂಗೆ ನೋಡ್ಕೊಳ್ಳಪ್ಪ ಅಂತ ಬಿಟ್ಟರೆ ಅದಕ್ಕಿಂತ ಜಾಸ್ತಿ ನನಗಿಷ್ಟ ಆಗಲ್ಲ ನನಗಂತೂ ಹೌದು ರಾಜಕಾರಣ ಮಾಡ್ತೀವಿ ಅಂತ ಎಲ್ಲದರಲ್ಲೂ ರಾಜಕಾರಣ ಮಾಡೋಕ್ಕೆ ಇಷ್ಟ ಆಗಲ್ಲ ಬೆಳಗಾವಿನಲ್ಲಿ ಪೊಲೀಸ್ ಅಧಿಕಾರಿ ಅಂತ ಒಂದು ನೋಡಿರಿ ಒಂದು ವಿಚಾರ ಅವರು ನೀವು ಅರ್ಥ ಮಾಡ್ಕೋಬೇಕು ಕೆಲವೊಮ್ಮೆ ನಮಗೆ ಬೇಕಾದ ಕಾರ್ಯಕರ್ತರ ಮೇಲೆ ನಾವು ಸೆಟ್ ಮಾಡ್ಕೊಂಬಿಡ್ತೀವಿ ಮನೆಯಲ್ಲಿ ಗಂಡ ಹೆಂಡ್ತೀರಿ ಸೆಟ್ ಮಾಡ್ಕೊಂಬಿಡ್ತೀವಿ ಸ್ವಲ್ಪ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋಣ ಯಾವುದೋ ನ್ಯೂನತೆ ವಿಚಾರ ಬಂದಾಗ ಜವಾಬ್ದಾರಿ ನಡ್ಕೊಳ್ಳಲ್ವಾ ಅನ್ನೋ ಥರ ಅದನ್ನು ಬಾಯಲೇ ಹೇಳಬಹುದು ಇತ್ತೀಚಿನ ದಿನಗಳಲ್ಲಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ